ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ ನಮಸ್ಕಾರಗಳು. ವಿಚಾರ ಏನಪ್ಪ ಅಂದರೆ, ಏಳನೇ ತಾರೀಕು ಒಂಬತ್ತನೇ ತಿಂಗಳು ಇವತ್ತು ಚಂದ್ರಗ್ರಹಣ ಹಿಡಿತದಂತೆ ಹಿಡಿಯುತ್ತಂತೆ. ಅದನ್ನು ಯಾರು ನೋಡೋಕೆ ಹೋಗ್ತಾರೋ ಗೊತ್ತಿಲ್ಲ. ಇವತ್ತು ಚಂದ್ರಗ್ರಹಣ, ಚಂದ್ರಗ್ರಹಣಾಯ ನಮಃ, ಸೂರ್ಯಗ್ರಹಣಾಯ ನಮಃ, ಶಿವಾಯ ನಮಃ, ತುಕಾಲಿ ಮಾಧ್ಯಮಗಳಾಯ ನಮಃ, ಅಲ್ಲಿ ಬರ್ತಕ್ಕಂಥ ಕೆಲಸಕ್ಕೆ ಬರೆದಿರ್ತಕ್ಕಂಥ ಸ್ವಾಮೀಜಿಗಳಾಯ ನಮಃ. ಇಲ್ಲಿ ನೋಡಿ, ಯಾರನ್ನೂ ನಾನು ಕಿಂಡಲ್ ಮಾಡಲ್ಲ, ಇದು ಅವಶ್ಯಕತೆ ಇಲ್ಲ, ಕಿಂಡಲ್ ಮಾಡೋದು ಅವಶ್ಯಕತೆ ಇಲ್ಲ. ಏನಪ್ಪ ಅಂದರೆ ಜನಗಳಿಗೆ ಜಾಗೃತಿ ಮೂಡಿಸ್ಬೇಕು, ಜನಗಳಿಗೆ ಭಯ ಮೂಡಿಸೋದಲ್ಲ. ನಾನೇನೋ ತಿಳ್ಕೊಂಬಿಟ್ಟಿದ್ದೀನಿ, ಏನೋ ಓದ್ಕೊಂಬಿಟ್ಟಿದ್ದೀನಿ ಅಂತಂದು ಹೇಳ್ಬಿಟ್ಟು ಜನಗಳಿಗೆ ಭಯ ಮೂಡಿಸ್ಬಾರ್ದು. ಅದು ಭಯ ಮೂಡಿಸೋದು ಅದು ಒಳ್ಳೆ ತಿಳುವಳಿಕೆ ಹೇಳೋದಲ್ಲ. ಜನಗಳಿಗೆ ಜಾಗೃತಿ ಮೂಡಿಸ್ಬೇಕ ಹೊರತು ಜನಗಳನ್ನ ಬೈಯೋದು, ಎದುರಿಸೋದು, ಬೆದರ್ಸೋದು, ಭಯ ಬಿಡಿಸ್ಬಿಡೋದು, ಆ ಹೋಮ ಮಾಡಬೇಕು, ಈ ಹೋಮ ಮಾಡಬೇಕು, ಈ ಗ್ರಹಣ ನಡೀತೈತೆ, ಇಂತಿಂಥ ರಾಶಿಗಳಿಗೆ ಅವ್ರಿಗೆ ಹಿಂಗಾಗುತ್ತೆ, ಈ ರಾಶಿಯವರಿಗೆ ಹಿಂಗೆ ಆಗ್ಬಿಡ್ತೈತಿ, ಈ ರಾಶಿಯವರಿಗೆ ಕಾಲು ಕಿಸ್ಕೊಂಡ್ಬಿಡ್ತೈತಿ, ಈ ರಾಶಿಯವರಿಗೆ ಕಾಲು ಎತ್ತಿ ಬಿಡ್ತೈತಿ, ಈ ರಾಶಿಯವರಿಗೆ ಕೈ ಅಗಲಿಸ್ಬಿಡ್ತವೆ, ಕಾಲು ಬಿದ್ದೋಗ್ಬಿಡ್ತವೆ, ಕೈ ಬಿದ್ದೋಗ್ಬಿಡ್ತವೆ, ಏನೇನೆಲ್ಲ ಹೇಳ್ತಾರೆ. ಇದು ಅಂತೂ ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟು ಸುಳ್ಳು. ಯಾಕಂದರೆ ನಾವು ಚಿಕ್ಕವರಿದ್ದಾಗಲಿಂದ ನೋಡಿದ್ದೀವಿ, ಸೂರ್ಯಗ್ರಹಣ ನೋಡಿದ್ದೀವಿ, ಚಂದ್ರಗ್ರಹಣ ನೋಡಿದ್ದೀವಿ, ಇಷ್ಟೆಲ್ಲ ಗ್ರಹಣಗಳನ್ನು ದಾಟಿಕೊಂಡು ಇಲ್ಲಿ ಗಂಟ ಬಂದಿದ್ದೀವಿ. ಏನಾಗಿದೆ? ಭೂಕಂಪ ಆಗಿದೆಯಾ? ಪ್ರಳಯ ಆಗಿದೆಯಾ? ಅಲ್ಲೋಲೋ ಕಲ್ಲಲ್ಲಿ ಆಗಿದೆಯಾ? ಏನೂ ಆಗಿಲ್ಲ. ಏನೇನಾಗಬೇಕಾಗಿತ್ತೋ ಅದು ಆಗಿದೆ. ಕಷ್ಟ ಆಗಿದೆ, ಆ ಕಷ್ಟದಲ್ಲಿದ್ದಾಗೆ ಕಷ್ಟ ಆಗಿದೆ, ಸುಖವಾಗಿ ಸುಖವಾಗಿದ್ದಾರೆ, ಯಾರಿಗೂ ಏನೂ ಆಗಲ್ಲ. ದೇವರಿದ್ದಾನೆ, ನಂಬಿಕೆಯಿಂದ ದೇವರಿದ್ದಾನೆ, ಭಗವಂತ ಇದ್ದಾನೆ, ಕೈ ಮುಗಿರಿ, ಪೂಜೆ ಮಾಡಿ. ಅದು ಬಿಟ್ಬಿಟ್ಟು ಇಂಥ ರಾಶಿಯವರು ಗಣಕ ಹೋಮ ಮಾಡಬೇಕು, ಇಂಥ ರಾಶಿಯವರು ಅದೆಂಥದ್ದು ಹೋಮ ಮಾಡಬೇಕು, ಇಂಥ ರಾಶಿಯವರು ಇನ್ನೆಂಥದ್ದು ಹೋಮ ಮಾಡಬೇಕು, ಇದೆಲ್ಲ ಬರೇ ಸುಳ್ಳು. ಇದನ್ನು ದಯವಿಟ್ಟು ಯಾರು ನಂಬಕ್ಕೆ ಹೋಗಬೇಡಿ. ನಾನು ಚಾಲೆಂಜ್ ಮಾಡ್ತೀನಿ ಇದಕ್ಕೆ. ಯಾಕಂದರೆ ಕರೋನಾದಲ್ಲಿ ಸೂರ್ಯಗ್ರಹಣ ಹಿಡಿದಿತ್ತು, ಎಲ್ಲರಿಗೂ ನೆನಪಿದೆ ಅನ್ಕೊಂತೀನಿ. ಯಾಕಂದರೆ ಜನ ಕರೋನಾನೇ ಮರ್ತುಬಿಟ್ಟವ್ರೆ ಜನ, ಅಂಥ ಕಷ್ಟ ಕಾಲನ ಮರ್ತೇ ಬಿಡ್ತಾರೆ ಬೇಗ. ನಮ್ಮ ಅಂಥ ಜನಗಳು ಇದ್ದಾವೆ, ಮಡ್ಡುಗಳು ಒಂಥರ ಏನು ಹೇಳಿದ್ರು ನೆನಪಿಟ್ಕೊಳ್ಳ ಅಂತಂಥ ಮಡ್ಡುಗಳಿದ್ದಾವೆ ನಮ್ಮ ಜನಗಳು. ಇಂದು ಏಳನೇ ತಾರೀಕು ಚಂದ್ರಗ್ರಹಣ ಇದೆ. ಗರ್ಭಿಣಿ ಸ್ತ್ರೀಯರು ಜಾಗರೂಕರಾಗಿರಿ. ಒಂದೊಂದು ಟಿ ವಿಲಿ ಒಂದೊಂದು ಥರ ಜ್ಯೋತಿಷ್ಯವನ್ನು ಹೇಳುತ್ತಿದ್ದಾರೆ ನೋಡಿ. ನಾನು ಜನಗಳಿಗೆ ಹೇಳೋದಿಷ್ಟೇ, ನಮಗೇನಾಗಬೇಕು, ಇಡೀ ದೇಶಕ್ಕೆ ಏನಾಗಬೇಕು ಅದು ಹಂಡ್ರೆಡ್ ಪರ್ಸೆಂಟ್ ಅದೇ ಆಗುತ್ತೆ. ಯಾರ ಕೈಲಿಂದನೂ ನಿಲ್ಸೋಕ್ಕಾಗೋದಿಲ್ಲ. ಹಂಗಾಗುತ್ತೆ, ಹಿಂಗಾಗ್ಬಿಡ್ತತಿ, ಆ ದರಿದ್ರ ಈ ದರಿದ್ರ ಏನೇನೆಲ್ಲ ಕತೆಗಳು ಹೇಳ್ತಾ ಇದ್ದಾರೆ. ಆ ರಾಶಿ ಅವ್ರಿಗೆ ಹಂಗಾಗುತ್ತೆ, ಈ ರಾಶಿ ಅವ್ರಿಗೆ ಹಿಂಗಾಗುತ್ತೆ, ಆ ಆ ರಾಶಿಯವರು ಏನು ಕೋಟ್ಯಾಧಿಪತಿಗಳಾಗ್ಬಿಡ್ತಾರೆ, ಈ ರಾಶಿಯವರು ಬಿದ್ದೋಗ್ಬಿಡ್ತಾರೆ. ನೋಡಿ, ಹೇಳೋಕ್ಕಾಗಲ್ಲ. ಒಂದೊಂದು ರಾಶಿಯವರು ಕೊಟ್ಟನ್ನಕತ್ರ ಜನ ಇರ್ತಾರೆ. ಇವರು ಹೇಳಿರೋದನ್ನು ದಯವಿಟ್ಟು ನಂಬಕ್ಕೆ ಹೋಗಬೇಡಿ. ನೋಡಿ, ದಯವಿಟ್ಟು ಯಾರ ಮಾತನ್ನು ನಂಬಕ್ಕೆ ಹೋಗಬೇಡಿ. ಯಾಕಂದರೆ ಮುಂಚೆಯಿಂದನೂ ಅವಾಗಲಿಂದನೂ ಗ್ರಹಣಗಳು ಹಿಡ್ಕೊಂತ ಬಂದನೇ ಇದೆ.
ಏನೂ ಆಗಿಲ್ಲ, ಏನನ್ನು ಹಾಕಬೇಕು ಅದು ಹಂಡ್ರೆಡ್ ಪರ್ಸೆಂಟು ಯಾರ ಕೈಲೂ ತಡೆಯೋಕ್ಕಾಗಲ್ಲ. ಅದೇ ಆಗುತ್ತೆ, ನಾವು ಆ ರಾಶಿಯವ್ರಿಗೆ ಹಿಂಗಾಗುತ್ತೆ, ಈ ರಾಶಿಯವ್ರಿಗೆ ಹಿಂಗಾಗುತ್ತೆ, ಅದೆಲ್ಲ ಬರೀ ಸುಳ್ಳು. ದೇವರಿದ್ದಾನೆ ನಂಬಿಕೆ, ನಂಬಿಕೆ ದೇವರು ಇದ್ದಾನೆ. ಮೂಢನಂಬಿಕೆ, ಆ ಪೂಜೆ ಮಾಡು, ಈ ಹೋಮ ಮಾಡು, ಹಂಗೆ ದರ್ಬೆ ಹಾಕು, ಹಿಂಗೆ ದರ್ಬೆ ಹಾಕು, ಅದೆಲ್ಲ ಬರೀ ಸುಳ್ಳು ಸುಳ್ಳು ಅಂತಂದೇಳಿ ಎದೆ ತಟ್ಕೊಂಡು ಹೇಳ್ತೀನಿ. ದಯವಿಟ್ಟು ಯಾರ ಮಾತು ನಂಬಕ್ಕೆ ಹೋಗಬೇಡಿ ಅಷ್ಟೇ. ಕರೋನಾದಲ್ಲಿ ಸೂರ್ಯಗ್ರಹಣ ಹಿಡಿದಿತ್ತು, ನೆನಪಿದೆಯಲ್ವ ಎಲ್ಲರಿಗೂ? ಅವಾಗೂ ಕೂಡ ಯಾರೂ ಹೊರಗೆ ಬರಬೇಡಿ, ಹೊರಕ್ಕೆ ಬರ್ತಾ ಇರಲಿಲ್ಲ ಯಾರೂ, ಎಲ್ಲ ಲಾಕ್ಡೌನ್ ಮಾಡಿದರು. ಹೊರಗೆ ಕೊಡಬೇಡಿ, ಇಷ್ಟು ಗಂಟೆ ಇಷ್ಟು ಗಂಟೆವರೆಗೂ ಊಟ ಮಾಡಬೇಡಿ, ಊಟ ಮಾಡಿದ್ರೆ ಹಂಗಾಗ್ಬಿಡ್ತೈತಿ, ಹಿಂಗಾಗ್ಬಿಡ್ತೈತಿ, ಕೆಳಗಾಗ್ಬಿಡ್ತೈತಿ, ಮ್ಯಾಲೆ ಆಗ್ಬಿಡ್ತೈತಿ, ಏನೇನೋ ಎಲ್ಲ ಹೇಳಿದರು. ನಾನು ಒಂದು ವಿಡಿಯೋ ಮಾಡಿದ್ದೆ, ಊಟ ಮಾಡ್ಕೊಂಡು ಒಂದು ಶನಿಮಹಾತ್ಮನ ದೇವಸ್ಥಾನ ಮುಂದಗಡೆ ಒಂದು ಅರಳಿ ಮರದ ಕೆಳಗಡೆ ಊಟ ಮಾಡ್ಕೊಂಡು ಲೈವ್ ಮಾಡಿದ್ದೆ. ಏನೂ ಆಗಲ್ಲ, ಈ ಟೈಮಲ್ಲಿ ಊಟ ಮಾಡಿ ಅಂತ, ಊಟ ಮಾಡಬೇಡಿ ಅಂತ ಹೇಳಿದರೆ, ಆದರೂ ಕೂಡ ನಾನು ಊಟ ಮಾಡ್ತಾಯಿದ್ದೀನಿ. ಲಾಕ್ಡೌನ್ ಮುಗಿದು ಎಷ್ಟು ವರ್ಷ ಆಯಿತು, ಅಲ್ಲಿ ಕರೋನಾ ಮುಗಿದು ಎಷ್ಟು ವರ್ಷ ಆಯಿತು, ಸೂರ್ಯಗ್ರಹಣ ಮುಗಿದು ಎಷ್ಟು ವರ್ಷ ಆಯಿತು, ಇನ್ನು ಬದುಕಿದ್ದೀನಾ, ಚೆನ್ನಾಗಿದ್ದೀನಾ? ಏನೋ ಅವಾಗವಾಗ ಏನಾರೋ ಸ್ವಲ್ಪ ಕೆಮ್ಮು ನೆಗಡಿ ಬರ್ತವೆ, ಅವು ಹೋಗ್ತಾ ಇರ್ತವೆ. ಮನುಷ್ಯನ ಮೇಲೆ ಬರಲೇಬೇಕು. ನಾವು ಮನುಷ್ಯರು ಬಾಯಿ ಬಿಟ್ಟು ಹೇಳ್ಕೊಂತೀವಿ. ಪ್ರಾಣಿಗಳಿಗೂ ಕೂಡ ಜ್ವರ ಬರ್ತವೆ, ತಲೆನೋವು ಬರುತ್ತೆ, ಪಾಪ ಅವು ಹೇಳ್ಕೊಳ್ಳಲ್ಲ. ಬರೀ ಅವು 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 ಸ್ವ ಅವು ಗೊತ್ತಾಗ್ಬಿಡ್ತಾವೆ ಪ್ರಾಣಿಗಳಿಗೆ ಹುಷಾರಿಲ್ಲ ಅಂತಂದು ಹೇಳಿ ಅವಕ್ಕೆ ಅವಕ್ಕೆ ಮಾತ್ರ ಗೊತ್ತಾಗುತ್ತೆ. ನಾವು ಅಂದರೆ ಏನು ನಿನಗೆ ಏನಿದೆ ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ, ಅವಕ್ಕೆ ಹಂಗಲ್ಲ, ಅವಕ್ಕೆ ಗೊತ್ತಾಗ್ಬಿಡುತ್ತೆ ಇನ್ನೊಂದು ಪ್ರಾಣಿಗೆ ಇದಕ್ಕೆ ಏನಾಗಿದೆ ಅಂತಂದೇಳಿ. ಅದರಿಂದ ಯಾರು ಎದ್ರಕ್ಕೆ ಹೋಗ್ಬೇಡಿ, ಯಾರು ತಿಳ್ಕಳ್ಸಕ್ಕೆ ಹೋಗ್ಬೇಡಿ. ನಾನು ಇವ್ರಿಗೆ ಟೈಮಿಂಗ್ಸ್ ಹೇಳೋರಲ್ಲ, ಇವಾಗ ಐದು ಗಂಟೆ ಮೇಲೆ ಊಟ ಮಾಡಬೇಡಿ ಅಂತ. ನಾವು ಊಟ ಮಾಡ್ತೀನಿ ಇವಾಗ, ಏನದು ಅವಶ್ಯಕತೆ ಇಲ್ಲ. ಭಕ್ತಿರಿ, ನಮ್ಮ ದೇವರು, ನಮ್ಮ ಮನೆ ದೇವರು ಕಾಪಾಡ್ತಾನೆ. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಎಷ್ಟೋ ಜನ ನೂರಲ್ಲಿ ತೊಂಬತ್ತು ಜನ ತಮ್ಮ ಮನೆಯ ದೇವರನ್ನು ಬಿಟ್ಟು ಬೇರೆ ದೇವರುಗಳನ್ನು ಪೂಜೆ ಮಾಡ್ತೀರಿ ನೀವು. ಅದಕ್ಕೋಸ್ಕರ ಏನೇನಾದರೂ ಅನಾಹುತಗಳು ಆಗ್ತಾ ಇರ್ತವೆ, ಅದು ಗೊತ್ತಿರಲ್ಲ ನಿಮಗೆ. ಯಾಕಂದರೆ ಬೇರೆಯವರು ಯಾರೋ ಇನ್ಯಾರೋ ದೇವಸ್ಥಾನಕ್ಕೆ ಹೋದಾಗ ಹ್ಞೂ ನಾನು ಹೋಗ್ತೀನಿ, ಅವ್ನು ಅವನ ದೇವಸ್ಥಾನಕ್ಕೆ ಹೋದಾಗ ಹ್ಞೂ ನಾನು ಹೋಗ್ತೀನಿ, ಇನ್ನು ಯಾ ಇನ್ಯಾರೋ ಅವಮ್ಮ ಯಾವ ದೇವಸ್ಥಾನಕ್ಕೆ ಹೋದ್ಲ ಹ್ಞೂ ನಾನು ಹೋಗ್ತೀನಿ. ಈ ರೀತಿ ಜನಗಳು ಇದ್ದಾಗ ಇದ್ದಾರೆ. ದಯವಿಟ್ಟು ನಿಮ್ಮ ಮನೆಯ ದೇವರು ತಿಳ್ಕೊಳ್ಳಿ, ಯಾವ ಮನೆಯ ದೇವರು, ಆ ದೇವ್ರನ್ನ ಪೂಜೆ ಮಾಡಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟು ನಿಮಗೆ ಒಳ್ಳೆಯದಾಗುತ್ತೆ. ಯಾಕಂದರೆ ನಾನು ನಮ್ಮ ಮನೆ ದೇವರೇ ಒಂದು, ನಾನು ಪೂಜೆ ಮಾಡ್ತಾ ಇರೋದೇ ಒಂದು, ಅದರಿಂದ ಯಾವುದೇ ಕಾರಣಕ್ಕೂ ನಮಗೆ ಒಳ್ಳೆಯದು ಆಗುವುದಿಲ್ಲ. ಬೇಕಾದರೆ ಯಾರೂ ಕೂಡ ಇದನ್ನು ಹೇಳಲ್ಲ, ನಿಮ್ಮ ಮನೆ ದೇವ್ರು ನೀವು ಪೂಜೆ ಮಾಡಿ ಅಂತ ಯಾರೂ ಹೇಳಲ್ಲ. ಅದು ನೀವು ಏನು ದಿನ ದಿನ ದೇವಸ್ಥಾನಕ್ಕೆ ಹೋಗೋದು ಅವಶ್ಯಕತೆ ಇಲ್ಲ, ಹಗಲೆಲ್ಲ ದೇವಸ್ಥಾನಕ್ಕೆ ಹೋಗೋದು ಅವಶ್ಯಕತೆ ಇಲ್ಲ. ವಾರಕ್ಕೊಂದು ದಿನ ನಿಮ್ಮ ಮನೆಯ ದೇವರ ಫೋಟೋವನ್ನಿಟ್ಟು ಆ ಫೋಟೋ ಮುಂದೆಗಡೆ ಊರು ಊದ್ಕಡ್ಡಿ ಕರ್ಪೂರ ಹಚ್ಚಿ ಹೂವು ಇಟ್ಟು ಒಂದು ಎರಡು ಹೂವು ಇಟ್ಟರೆ ಸಾಕು, ಏನು ಮಳ ಮಳ ಹೂವು ಇಡೋದು ಬೇಕಾಗಿಲ್ಲ. ಆ ಫೋಟೋ ಮೇಲೆ ಎರಡು ಹೂವು ಇಟ್ಟರೆ ಭಕ್ತಿಯಿಂದ ಪೂಜೆ ಮಾಡಿದರೆ ಭಗವಂತ ನಮ್ಮನ್ನು ಕಾಪಾಡ್ತಾನೆ. ಅದು ಬಿಟ್ಬಿಟ್ಟು ನೀನು ಆ ಹೋಮ ಮಾಡು, ಈ ಹೋಮ ಮಾಡು, ಮತ್ತು ಇಷ್ಟೆಲ್ಲ ತೊಂದರೆ ಹೇಳ್ತಾ ಇದ್ರಲ್ಲ ಇವರೆಲ್ಲ. ಇಡೀ ಭಾರತ ಜನ ಬಡವರು ಬದುಕಬೇಕಲ್ವಾ, ಬಡವರು ಜೀವನ ಮಾಡಬೇಕಲ್ವಾ, ಮತ್ತು ಸರ್ಕಾರಗಳೇ ಹೋಮ ಮಾಡಿಸ್ಬೋದಲ್ವಾ, ಸರ್ಕಾರದವರೇ ಮಂತ್ರಿಗಳು ಎಲ್ಲ ಸೇರ್ಕೊಂಡು ಅವ್ರವ್ರ ಊರಲ್ಲಿ ಹೋಮ ಮಾಡಿಸ್ಬೋದಲ್ವಾ, ಬಡವ್ರಿಗೆ ಏನಾಗಬಾರ್ದು ಅಂತಂದು ಹೇಳಿ.
ಅವರಿಗೆ ಗೊತ್ತಿದೆ. ಅದರಿಂದ ದಯವಿಟ್ಟು ಇದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೋಬೇಡಿ, ಏನೂ ಆಗಲ್ಲ. ಸ್ವಲ್ಪ ಗರ್ಭಿಣಿ ಹೆಣ್ಮಕ್ಳು ಹೊರಗಡೆ ಬರೋಕ್ಕೆ ಹೋಗಬೇಡಿ ಅಷ್ಟೇ, ಇನ್ನೇನು ತೊಂದರೆ ಇಲ್ಲ, ಏನೂ ಆಗಲ್ಲ. ಗೊತ್ತಾ? ಅವತ್ತಿನಿಂದ ನೋಡ್ಕೊಂಬಂದಿದ್ದೀವಿ ಅನಾಹುತಗಳು ಆಗುವ. ಇವತ್ತು ನೋಡಿ ಗಣೇಶನ ಯಾವ್ಯಾವ ರೀತಿ ಬಿಡ್ತಾ ಇದ್ದಾರೆ, ಹೆಂಗೆ ಹೆಂಗೆ ಬೇಕು ಹಂಗೆ ಬಿಸಾಕ್ತಾ ಇದ್ದಾರೆ ಹೋಗಿ. ಇದನ್ನು ಯಾರಾದರೂ ಹೇಳಿ ನೋಡೋಣ. ಟಿ ವಿಲಿ ಕೂತ್ಕೊಂಡು ಬೆಳಗ್ಗೆ ಹೊತ್ತು ಭಾಷಣ ಬಿಗಿತಾರಲ್ಲ ಗಂಟೆಗಟ್ಟಲೆ, ಅವ್ರು ಹೇಳಿ ಗಣೇಶನ ಕುಂದಿಸ್ಬೇಡ್ರಪ್ಪ ಅಂತ ಹೇಳಿ ನೋಡೋಣ. ಹೇಳಲ್ಲ, ಅವ್ರಿಗೆ ಬೇಕಾಗಿಲ್ಲ ಅದು, ಅದು ಅವಶ್ಯಕತೆ ಇಲ್ಲ ಅವ್ರಿಗೆ. ಅವ್ರಿಗೇನು ಬರೋದು ಬಂದರೂ ಸಾಕು. ಇವತ್ತು ಗಣೇಶನ ಹೆಂಗೆ ಹೆಂಗೆ ಇಟ್ಟು ತಿರ್ಕೆ ಸೋಕಿ ಮಾಡ್ತಾವೆ, ಕುಡಿದ್ಬಿಟ್ಟು ಹಂಗೆ ಹೆಂಗೆ ಬೇಕು ಹಂಗೆ ಡ್ಯಾನ್ಸ್ ಮಾಡೋದು, ದಿನ ಒಂದೊಂದು ರೋಡಿಗೆ ಒಂದೊಂದು ಗಣೇಶನ ಇಟ್ಟುಬಿಟ್ಟು ಹೆಂಗೆ ಬೇಕು ಹಂಗೆ ಚರಂಡಿ ನೀರಿಗೆ, ಮೋರಿ ನೀರಿಗೆ, ಎಂತೆಂಥ ಗಲೀಜು ನೀರಿಗೆಲ್ಲ ಗಣೇಶನ ಹೆಂಗೆ ಬೇಕು ಹಂಗೆ ಬಿಸಾಕ್ತಾ ಇದ್ದಾರೆ. ಈ ಥರ ಮಾಡಬೇಡಿ ಅಂತ ಹೇಳಿ ನೋಡೋಣ ಇವರು ಪೂಜಾರಿಗಳು, ಟಿ ವಿಲಿ ಬರೋ ಪೂಜಾರಿಗಳು ಹೇಳಿ ನೋಡೋಣ. ಹೇಳಲ್ಲ ಅವರು, ಅವ್ರಿಗೆ ಬೇಕಾಗಿಲ್ಲ, ಮಾಡಬೇಕು. ಜನಗಳನ್ನ ಈ ಥರ ಮೌಢ್ಯ ಲೋಕಕ್ಕೆ ತಗೊಂಡು ಹೋಗಬೇಕು, ನಂಬಿಕೆ ಲೋಕಕ್ಕೆ ತಗೊಂಡೋಗಲ್ಲ, ಮೌಢ್ಯತೆಗೆ ತುಂಬಬೇಕು. ಆ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾನು ಎಲ್ಲ ಭಕ್ತಾದಿಗಳಿಗೆ, ನನ್ನ ಪ್ರಿಯ ವೀಕ್ಷಕರಿಗೆ ಕೇಳ್ಕೊಳ್ಳೋದಿಷ್ಟೇ, ಯಾರೂ ಕೂಡ ಮೂಢನಂಬಿಕೆ ಬೇಡ, ನಂಬಿಕೆ ಇರಲಿ. ನಂಬಿಕೆಯಿಂದ ನಿಮ್ಮ ಮನೆಯ ದೇವರನ್ನು ಕೈ ಮುಗಿರಿ, ಪೂಜೆ ಮಾಡಿ, ಒಳ್ಳೆಯದಾಗುತ್ತೆ. ನಮಸ್ಕಾರ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಬ ಗುರು ಬಸವಲಿಂಗಾಯ ನಮಃ. ಕಾಯಕವೈ ಕೈಲಾಸ. ಕೆಲಸ ಮಾಡಿದ್ರೇ ದುಡ್ಡು, ಇಲ್ಲಾಂದರೆ ಮಣ್ಣು ಅಷ್ಟೇ. ನಮಸ್ಕಾರ.